ಹಾಯ್ ಎಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೀನಾ ಹಾಗೆ ಸೂರ್ಯ ಹೂವು ಕೊಡಬೇಕು ಅಂತ ಗಾಡೀಲಿ ಹೋಗ್ತಾ ಇರ್ತಾರೆ. ಹೋಗಬೇಕಾದಾಗ ಮಾತಾಡಿಕೊಂಡು ತುಂಬ ಖುಷಿ ಖುಷಿಯಿಂದ ಹೋಗ್ತಾ ಇರ್ತಾರೆ. ಏಕೆಂದರೆ ಅವ್ರ ಪ್ರೀತಿನೇ ಅಂಥದ್ದು, ಒಬ್ರನ್ನ ಬಿಟ್ಟು ಒಬ್ರನ್ನ ಇರೋಲ್ಲ, ಒಬ್ಬರು ಪ್ರೀತಿ ಒಬ್ಬರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗೆಯೇ ತುಂಬ ಪ್ರೀತಿ ಮಾಡ್ತಾರೆ ಇಬ್ಬರು ಅಂತಲೇ ಹೇಳ್ಬೋದು. ಎಲ್ಗಮ್ಮ ಈಗ ಮೀನಾ ಹೋಗ್ತಾ ಇರೋದು ಅಂತ ಕೇಳ್ತಾರೆ. ರೀ ಎಲ್ಗೂ ಇಲ್ಲ ರೀ, ಫಸ್ಟು ನಾವು ಅಲ್ಲಿ ಪಾಪ ಅವರಿಬ್ಬರು ಅಜ್ಜಿ ತಾತ ಇದ್ದಾರಲ್ವ, ಅವ್ರಿಗೆ ಊಟ ಕೊಡೋಣ ರೀ, ಪಾಪ ಅವ್ರಿಗೆ ಊಟ ಕೊಟ್ಬಿಟ್ಟು ನಾವು ಹೂವು ಕೊಡೋಕೆ ಹೋಗೋಣ ಅಂಥೇಳಿ ಮಾತುಕತೆ ಮಾತಾಡ್ಕೊಂಡು ಸೀದಾ ಅಲ್ಲಿಗೆ ಹೋಗ್ತಾರೆ. ಓ ಇಬ್ಬರು ಜೋಡಿ ಬಂದುಬಿಟ್ರಿ, ಇಬ್ಬರು ಒಂದೇ ಸರಿ ಏನು ಒಂದೇ ಗಾಡೀಲಿ ಬಂದಿದ್ದೀರಾ ಅಂತ ಕೇಳ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಅವರಿಬ್ಬರು ಗಂಡ ಹೆಂಡ್ತಿ ಅಂತ ಹೇಳ್ಬಿಟ್ಟು. ಹಾಗೆ ಬಂದ್ವಿ ನಿಮಗೆ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಹೌದಾ ಸರಿಯಪ್ಪ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಊಟ ಕೊಡ್ತಾರೆ. ಮೀನಾ ಊಟ ಕೊಟ್ಟ ತಕ್ಷಣವೇ ಊಟ ತೊಗೊಂಡು, ಮೀನಾ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ ಕಣವ, ಒಂದು ವಿಷಯ ಹೇಳ್ಬೇಕು ನಿನಗೆ ಅಂತ ಹೇಳ್ತಾರೆ. ಏನಜ್ಜಿ ಅಂತಂದಾಗ ಆವಾಗ ಮೀನಾ ಸತ್ಯ ಹೇಳ್ತಾಳೆ. ಅಜ್ಜಿ ನಾವಿಬ್ಬರು ಗಂಡ ಹೆಂಡ್ತಿ ಅಜ್ಜಿ, ನನ್ನ ಗಂಡ ಇವರು, ನನಗೆ ಹೆಂಡ್ತಿ ಇವರು ಅಂತ ಹೇಳ್ಬಿಟ್ಟು ಮಾತುಕತೆ ಮಾತಾಡ್ಕೊತಾ ಇರ್ತಾರೆ. ಓ ನೂರು ಕಾಲ ಚೆನ್ನಾಗಿರ್ರಿಯಪ್ಪ, ಇಬ್ಬರು ಒಟ್ಟಿಗೆ ಎಲ್ಪ್ ಮಾಡೋದ್ರಲ್ಲೇ ಸರಿ ಹೋಗಿದ್ದೀರಾ ಗಂಡ ಹೆಂಡ್ತಿ ಅಂತಲೇ ಹೇಳ್ಬೋದು ಅಂತ ಅಜ್ಜಿ ಹೇಳ್ತಾರೆ. ಮೀನಾ ನಾನು ಒಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಮ್ಮ ಅಂದಾಗ, ಏನು ಹೇಳಜ್ಜಿ ಅಂತ ಅಂದಾಗ, ನನ್ನ ಕನಸಲ್ಲಿ ರಾತ್ರಿ ನೀನು ಸಿಕ್ಕಾಪಟ್ಟೆ ಅಳ್ತಿದ್ದೆ ಕಣವ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಕೇಳಿದರೂ ಹೇಳ್ತಾನೆ ಇರಲಿಲ್ಲ, ಯಾಕೆ ತುಂಬ ಬೇಜಾರಾಗೋಯ್ತು, ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿ ನಿನಗೋಸ್ಕರ ಪೂಜೆ ಮಾಡಿಸ್ಕೊಂಡು ತೊಗೊಳವ ಬಟ್ಟೆ ಇಟ್ಕೊ, ಬಟ್ಟೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ಕೊಡ್ತಾರೆ. ಇವರಿಬ್ಬರಿಗೆ ತುಂಬ ಗಾಬರಿ ಆಗಿಬಿಡುತ್ತೆ. ಏ ಮೀನಾ ಸುಮ್ಮನಿರು, ತಲೆ ಕೆಡಿಸ್ಕೊಬೇಡ, ನಾನಿದ್ದೀನಿ, ನೀನು ಅದೇ ಬೇಜಾರು ಮಾಡಿಕೊಂಡು ಮುಖನೆಲ್ಲ ಸಿಂಡ್ರಿಸ್ಕೋಬೇಡ, ನೀನು ಸಮಾಧಾನದಾಗಿರೇ ಅಂತ ಹೇಳಿದ್ರೆ ಆದರೂ ಕೂಡ ಮೀನಾ ಡಲ್ಲಾಗೆ ಇರ್ತಾಳೆ. ಸರಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಅಜ್ಜಿ ತಾತಗೆ ಊಟ ಕೊಟ್ಬಿಟ್ಟು ಅವರು ಹೂವು ಕೊಡಬೇಕಲ್ಲ ಹೋಗ್ತಾ ಇರ್ತಾರೆ ಇಬ್ಬರು ಕೂಡ. ಮೀನಾ ನೀನು ತುಂಬ ಖುಷಿಯಾಗಿರ್ಬೇಕಣೆ, ಹಿಂಗೆಲ್ಲ ಮಖನ ಸಿಂಡ್ರಿಸ್ಕೊಂಡಿರ್ಬೇಡ, ನಿನ್ನ ನಗಿಸ್ಬೇಕಂದ್ರೆ ನಂಗೆ ತುಂಬ ಕಷ್ಟ ಆಗುತ್ತೆ ಕಣಮ್ಮ, ಯಾಕೆ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊಂಡಿದ್ದೀಯ ಮೀನಾ, ಖುಷಿ ಖುಷಿಯಿಂದ ಇರೇ, ಏನೂ ಆಗಲ್ಲ ಅಂತ ಹೇಳಿ ಬರ್ತಾ ಇರ್ತಾರೆ. ಇಲ್ಲಿ ಹಾಗೇನೆ ಕಾಗೆ ಸುಬ್ಬ ಬಂದ್ಬಿಟ್ಟು ಅವ್ರ ಫ್ರೆಂಡ್ ಇಬ್ಬರೂ ನಿಂತಿರ್ತಾರೆ. ಮಂಜ ಇಲ್ಲಿ ಒಂದು ಹೋಟ್ಲ್ ಹತ್ರ ಟೀ ಕುಡಿತಾ ಇರ್ತಾನೆ. ಟೀ ಕುಡಿಬೇಕಾದ ಕಾಗೆ ಸುಬ್ಬ ಇದ್ಕೊಂಡೆ ಅವ್ನು ಟೀ ಕುಡಿಯೋ ಕಾಸು ಹೋಗಿ ಕೊಟ್ಬಿಟ್ಟು ಅವ್ನು ಎತ್ತಕೋಬಾರ ಅಂತ ಹೇಳಿ ಹೇಳ್ತಾನೆ. ಇವನು ಬಂದು ಅವ್ನ ಕಾಸು ಕೊಡೋಕೆ ಹೋದ್ರೆ ನಾನು ಕೊಡ್ತೀನಿ ಅಂತ ಕೊಡೋಕೆ ಹೋಗ್ತಾನೆ. ಏಯ್ ನನಗೇನು ಕಾಸು ಟೀ ಕುಡಿಯೋಷ್ಟು ದುಡ್ಡಿಲ್ಲ ಅಂತ ಏನು ಅಂದ್ಕೋಬೇಡ, ಒಂದು ವೇಳೆ ಒಂದು ಬಾಟಲ್ ಕುಡಿಯೋಷ್ಟು ಎಣ್ಣೆ ದುಡ್ಡಿಲ್ಲ ಅಂತ ಹೇಳು, ಟೀ ಕುಡಿಯೋಷ್ಟು ಏನು ಗತಿಗಟ್ಟಿಲ್ಲ. ಅವನ್ನ ನನ್ನ ಫ್ರೆಂಡ್ ಅಂದ್ಕೊಂಡಿದ್ನಲ್ಲ, ಅವ್ನು ನನ್ನ ಅಕ್ಕ ಮೇಲೆ ನನ್ನ ಅಕ್ಕನ ಮೇಲೇ ಕೈ ಮಾಡ್ದ, ನನಗೆ ಅದಕ್ಕೆ ಅದರಂದು ನನಗೆ ತುಂಬ ಬೇಜಾರಾಗಿದೆ ಅಂತೇಳಿ ಅವ್ನ ಫ್ರೆಂಡನ್ನ ಕರ್ಕೊಂಡೆ ಬಾರೋ ಹೋಗೋಣ ಅಂತೇಳಿ ಹೊರಟ್ಬಿಡ್ತಾನೆ. ಇಲ್ಲಿ ರೋಹಿಣಿ ರೋಹಿಣಿ ಫೋನ್ ಮಾಡ್ತಾಳೆ ಒಂದ್ಸರಿ ಕಾಗೆ ಸುಬ್ಬನಿಗೆ, ಏನಾಯಿತು ಅಂತ ಹೇಳ್ಬಿಟ್ಟು. ಏನಾಯಿತು ಅಂತಲ್ಲ, ನೀವು ನನ್ನ ಕೇಳೋದಲ್ಲ, ನಿಮ್ದು ಏನಾಯ್ತು ಅಂತ ಹೇಳಿ, ವಿಡಿಯೋ ತೊಗೊಂಡ್ರ ಸೂರ್ಯನ ಹತ್ರ ಇರೋದನ್ನ ಅಂತ ಹೇಳಿ ಕೇಳ್ತಾರೆ. ಕೇಳಿದ ತಕ್ಷಣ ಅಷ್ಟು ಸುಲಭ ಅಂದ್ಕೊಂಡ್ರೆ ಸೂರ್ಯನ ಹತ್ರ ಇರೋ ಫೋನ್ ತೊಗೊಳ್ಳೋದು, ವಿಡಿಯೋ ತೊಗೊಳ್ಳೋದು? ತೊಗೊಳ್ತೀನಿ, ಸ್ವಲ್ಪ ಸಮಾಧಾನ ಮಾಡಿ, ಅದೇನು ಮಕ್ಕಳಾಟಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಮಾಡಿದ್ರೆ ಕೆಲಸನ ಅಂದಾಗ, ನೋಡಿ ನಿಮ್ಮ ಕೆಲಸನ ಶುರು ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಶುರು ಆದಮೇಲೆ ನಾನು ಒಂದೇ ದಿನದಲ್ಲಿ ಅವನ್ನ ದಿನೇಶ್ನ ಎತ್ತಾಕೊಂಡು ಬಂದು ನನಗೆ ಗೊತ್ತಿದೆ ಏನು ಮಾಡಬೇಕು ಅನ್ನೋದು, ಫಸ್ಟು ನಿಮ್ಮ ಕೆಲಸ ಪೂರೈಸಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೆಂಗೆ ತೊಗೊಳ್ಳೋದು ಅಂತೇಳಿ ರೋಹಿಣಿ ತುಂಬ ಚಿಂತೆ ಮಾಡ್ತಾ ಇರ್ತಾಳೆ. ಅವನ ಹತ್ರ ಒಂದು ವಿಡಿಯೋ ಇರುತ್ತೆ, ಆ ವಿಡಿಯೋ ತೊಗೊಳಕ್ಕೋಸ್ಕರ. ಮತ್ತು ಇಲ್ಲಿ ಒಂದು ಮೀನನ್ನು ಹಾಗೆ ಸೂರ್ಯ ಒಂದು ಹೋಟ್ಲ ಹತ್ರ ಟೀ ಕುಡಿತಾ ಇರ್ತಾರೆ. ಟೀ ಕುಡಿಬೇಕಾದಾಗ, ಯಾಕಮ್ಮ ಮೀನಾ ನೀನು ಇಷ್ಟು ಬೇಜಾರದಲ್ಲಿದೆಯಾ, ನಿನ್ಗೆ ಹೇಳ್ದೆ ತಾನೇ ಏನೂ ಆಗಲ್ಲ ಕಣೆ, ಎಲ್ಲ ಸರಿ ಹೋಗುತ್ತೆ ಅಂತ, ಸುಮ್ಮನೆ ಟೀ ಕುಡಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಟೀ ಕುಡಿತಾ ಇರ್ತಾರೆ. ಇಲ್ಲಿ ಕಾಗೆ ಸುಬ್ಬ ಇದ್ಕೊಂಡು, ನೋಡು ಗಂಡ ಹೆಂಡ್ತಿ ಸಡಗರ, ಇವತ್ತೊಂದು ಕೆಲಸ ಮಾಡ್ಬೇಕು ಕಣೋ, ಅವ್ರಿಬ್ಬರನ್ನ ಎತ್ತಿ ಬಿಡ್ಬೇಕು ಕಣೋ, ನೀನು ಗಾಡಿ ಓಡಿಸು ಫಾಸ್ಟಾಗೆ, ಹೋಗಿ ಗುದ್ಲಿಸ್ಬಿಡೋಣ, ಏನನ್ನ ಹಾಕೊಂಡು ಹೋಗ್ಲಿ ಇಬ್ಬರನ್ನ ಅಂತ ಹೇಳ್ಬಿಟ್ಟು ಮಾತುಕತೆ ಮಾತಾಡ್ಕೊತಾ ಇರ್ತಾರೆ. ಇಲ್ಲಿ ಮೀನಾ ಟೀ ಕುಡಿತಾ ಇರಲ್ಲ. ಮೀನಾ ನೀನು ಹಿಂಗೆ ಹಿಡ್ಕೊಂಡು ಕೂತ್ಕೋ, ಒಂದು ಮೂಲೆನ ನೋಡಿಕೊಂಡು ಒಂದು ಗೋಡೆನ ನೋಡಿಕೊಂಡು ಅಲ್ಲಿ ಬಂದು ಒಂದು ಸೊಳ್ಳೆ ಬಿದ್ದುಬಿಡ್ಲಿ, ಅದರೊಳಗಡೆ ಸೊಳ್ಳೆ ಬಿದ್ದ ತಕ್ಷಣ ಇದೇ ಅಪಶಕನ ಅಂತ ಹೇಳ್ಬಿಟ್ಟು ಅದಕ್ಕೆ ಫೀಲ್ ಮಾಡ್ಕೊಬಿಡು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಹಂಗೇನಿಲ್ಲ ಸುಮ್ಮನಿರಿ ಅಂತ ಟೀ ಕುಡಿದು ಹೊರಟ್ಬಿಟ್ಟು ಬರ್ತಾರೆ ಗಾಡೀಲಿ. ಗಾಡೀಲಿ ಬರಬೇಕಾದಾಗ ಮಾತುಕತೆ ಮಾತಾಡಿಕೊಂಡು ಖುಷಿಯಿಂದ ನಗಾಡ್ಕೊಂಡು ಬರ್ತಾ ಇರಬೇಕಾದಾಗ ಇಬ್ಬರು ಕಾಗೆ ಸುಬ್ಬನ ಅವ್ನ ಫ್ರೆಂಡು ಗಾಡಿನ ಓಡಿಸೋ ಓಡಿಸೋ ತಳ್ಳೋ ಮೇಲೆ ತಳ್ಳೋ, ಇಬ್ಬರು ಸಾಯ್ಲಿ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಜೋರ ಫಾಸ್ಟಾಗಿ ಗಾಡಿನ ಓಡಿಸ್ಕೊ ಬರ್ತಾ ಇರ್ತಾರೆ. ಮೀನನು ಸೂರ್ಯನು ಕೂಡ ಹಂಗೆ ಗಾಡೀಲಿ ಬರ್ತಾ ಇರ್ತಾರೆ. ಇಬ್ಬರು ಅಬ್ಸರ್ವ್ ಮಾಡ್ತಲೇ ಇರ್ತಾರೆ ಅವ್ರು ಫಾಸ್ಟಾಗಿ ಬರ್ತಾ ಇರೋದನ್ನ. ತುಂಬ ಭಯ ಆಗುತ್ತೆ ಅವ್ರಿಗೆ, ಯಾಕೆ ಈ ರೀತಿ ಫಾಸ್ಟಾಗಿ ಬರ್ತಾರೆ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಸೂರ್ಯ ತುಂಬ ಕನ್ಫ್ಯೂಷನ್ ಆಗ್ತಾನೆ. ಅವರು ಕೂಡ ಅಷ್ಟೇ ಹಿಂದೆ ತುಂಬ ಫಾಸ್ಟಾಗಿ ಗಾಡಿ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ಒಂದು ಹತ್ರ ಬಂದ ತಕ್ಷಣವೇ ಸೂರ್ಯ ಮೀನಾ ಒಂದು ಸೈಡಿಗೆ ಹೊರಟೋಗ್ಬಿಡ್ತಾರೆ. ಒಂದು ಹತ್ರ ಜಾಗ ಇರುತ್ತೆ ರೈಟ್ ಸೈಡಲ್ಲಿ. ಏಯ್ ನನ್ನ ಮಕ್ಕಳು ಬಿಡು, ನಮ್ಮನೆಗೆ ನನ್ನ ಮೇಲೆ ಬರ್ತಾರಲ್ಲ ಇವರು ಅಂತ ಹೇಳ್ಬಿಟ್ಟು ಅಲ್ಲಿ ಗಾಡಿ ನಿಲ್ಲಿಸಿ ಬರೋಕ್ಕಂತ ಬರ್ತಾನೆ. ಮೀನಾ ತಡೆದು ಬಿಡ್ತಾಳೆ, ರೀ ಬೇಡ ಸುಮ್ಮನಿರಿ, ಯಾರೋ ಬಿಡ್ರಿ, ಬಿಟ್ಟಾಕ್ರಿ, ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿದಾಗ ಆವಾಗ ಮೀನಾಗೆ ಸೂರ್ಯ ಹೇಳ್ತಾನೆ, ಇದೇನೇ ನಮ್ಮ ಗಂಡಾಂತರ, ಗಂಡಾಂತರ ಗೆದ್ದಿದ್ದೀವಿ, ನೀನು ಟೆನ್ಷನ್ ಇಲ್ಲ, ಬಾ ಮೀನಾ ಹೋಗೋಣ, ದೊಡ್ಡದಾಗೋದು ಸಣ್ಣದ್ರಲ್ಲೇ ಆಗೋಯ್ತು ಅಂತ ಹೇಳ್ಬಿಟ್ಟು ಮಾತುಕತೆ ಮಾತಾಡ್ಕೊಂಡು ಮನೆಗೆ ಬರ್ತಾರೆ ಹೂವು ಕೊಟ್ಬಿಟ್ಟು. ಮತ್ತು ಇಲ್ಲಿ ಮೀನಾ ದುಡ್ಡನ್ನ ಎಣಿಸ್ತಾ ಇರ್ತಾಳೆ. ಸೂರ್ಯ ನೀರು ಕುಡ್ಕೊಂಡು, ಏನಮ್ಮ ದುಡ್ಡು ಎಣಿಸ್ತಾ ಇದೀಯ ಅಂದಾಗ, ರೀ 3000 ದುಡ್ಡಿದೆ, ಉಂಡಿ ಒಳಗಡೆ ಹಾಕ್ಬೇಡ್ರಿ ದುಡ್ಡನ್ನ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಕೊಟ್ಟ ತಕ್ಷಣ ಸೂರ್ಯ ದುಡ್ಡಿಸ್ಕೊಂಡು, ಮೀನಾ ಈ ದುಡ್ಡು ನೋಡ್ತಾ ಇದ್ರೆ ನನಗೆ ಯಾಕೋ ಪಾರ್ಟಿ ಮಾಡ್ಬೇಕು ಅನ್ನಿಸ್ತೈತೆ ಕಣೆ, ನಮ್ಮ ಆಸೆಗಳೆಲ್ಲ ತೀರಿಸ್ಕೋಬೇಕು ಅನ್ನಿಸ್ತಾಯಿದೆ, ಹೊರಗಡೆ ಹೋಗಿ ಚೆನ್ನಾಗಿ ಕಂಡಿದ್ದೆಲ್ಲ ತಿಂದ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ಬಿಡೋಣ, 3000 ತೊಗೊಂಡೋಗಿ ಅಂತ ಕೇಳ್ತಾನೆ.
ರೀ 3000 ಕಂಡ ತಕ್ಷಣವೇ ತಿನ್ನೋದು ಸಾಯೋವರೆಗೂ ಇದ್ದೇ ಇದ್ದಿರುತ್ತೆ. ಆದರೆ ನಾವು ರೂಮ್ ಕೊಡ್ಸ್ಕೋಬೇಕ್ರಿ, ರೂಮ್ ಇಲ್ಲ ಅಂತಂದರೆ ಹೆಂಗ್ರಿ? ಅವರೆಲ್ಲ ಒಳಗಡೆ ಮನಿಕೊಂಡ್ರೆ ನಾವು ಇಲ್ಲಿ ಬಾಗಿಲಲ್ಲಿ ಮಂಚನ ಹಾಕೊಂಡು ಮನ್ಕೊಂಡಿದ್ದೀವಿ, ನಮ್ಮನ್ನು ನೋಡಿ ಎಲ್ಲ ನಗ್ತಾರ್ರಿ ಅಂದಾಗ ಅದು ಸತ್ಯನೇ ಕಣಮ್ಮ. ಆದರೆ ತಿನ್ಬೇಕು ಅನ್ನಿಸ್ತಿದೆ ಕಣೆ, ಮದುವೆಗಿಂತ ಮುಂಚೆ ಇಷ್ಟು ದುಡ್ಡಿದ್ಬಿಟ್ರೆ ರಾತ್ರೆಲ್ಲ ಬಾರಿಗೆ ಹೋಗಿ ಚೆನ್ನಾಗಿ ಕುಡಿದು ಏನು ಬೇಕು ಅದನ್ನೆಲ್ಲ ತಿಂದು ಮನೆಗೆ ಬರ್ತಾಯಿದ್ದೆ. ಆದರೆ ಈ ಮದುವೆ ಅನ್ನೋದೊಂದು ಇದೆಯಲ್ಲ, ಈ ಮದುವೆ ಮಾಡಿಕೊಂಡು ನನಗೆಲ್ಲ ಅಡ್ಡಿ ಆಗ್ಬಿಟ್ಟಿದೆ ಕಣೆ ಮೀನಾ ಅಂತ ಹೇಳ್ತಾ ಇರ್ತಾರೆ. ರೀ ಮದುವೆ ಅನ್ನೋದು ಇಷ್ಟೊಂದೆಲ್ಲ ಚೇಂಜ್ ಮಾಡುತ್ತೆ ರೀ, ಮದುವೆ ಅನ್ನೋದೇ ಅಂಥದ್ದು, ನಿಮಗೆ ಗೊತ್ತಿಲ್ಲ ಇನ್ನು, ಮದುವೆಯಿಂದ ತುಂಬಾ ಚೇಂಜ್ ಆಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಆಲೇ ನನ್ನ ಫ್ರೆಂಡುಗಳಿಗೆಲ್ಲ ಹೇಳ್ತಿದ್ದೆ ಕಣೆ ನಾನೇನೆ, ಮದುವೆ ಆಗ್ಬೇಡ್ರಿ ಕಣೋ ಮಗ, ಮದುವೆ ಆಗ್ಬೇಡ್ರಿ ಕಣೋ ಮಗ, ಮದುವೆ ಆದರೆ ಫ್ಯಾಮಿಲಿ ರಿಸ್ಕಲ್ಲಿ ಸಿಗಾಕೊಂತೀವಿ ಅಂತ ನಾನೇ ಹೇಳ್ತಿದ್ದೇನೆ. ಫಸ್ಟ್ ನಾನೇ ಮದುವೆ ಆಗ್ಬಿಟ್ಟೆ ಕಣೆ ಅಂತ ಹೇಳಿದಾಗ ಮೀನಾ ಕಿವಿ ಹಿಂಡ್ತಾಳೆ, ಓ ಇದಕ್ಕೇನು ಕಮ್ಮಿಲ್ಲ ನೀವು ಅಂತ ಹೇಳ್ಬಿಟ್ಟು. ಇಲ್ಲ ಕಣೆ ಮನ, ನಿನ್ನಂಥ ಹೆಂಡ್ತಿ, ನಾನು ಕಾರ್ ಓಡಿಸ್ತಾ ಇದ್ದೀನಿ, ನಾನು ಕಾರಿ ಡ್ರೈವರ್ ಆದರೆ ನೀನು ನನ್ನ ಡ್ರೈವರ್ ಕಣೆ, ತುಂಬ ಖುಷಿ ಆಗ್ತಿದೆ ಕಣೆ ಮೀನಾ ನನಗೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಸೂರ್ಯ ತಗೊಳಮ್ಮ ಹಾಕು ಹುಂಡಿಗೆ ದುಡ್ಡನ್ನ ಅಂತೇಳಿ ಕೊಡ್ತಾನೆ. ಕೊಟ್ಬಿಟ್ಟು ಸೂರ್ಯ ಹಂಗೇನೆ ತೊಡೆ ಮೇಲೆ ಮನಿಕೊಂಡು, ಯಾಕೆ ಬರೀ ಮೂಳೆ ಸಿಗ್ತಿದೆ ಕಣೆ, ಇಷ್ಟು ದಿನ ಬರೀ ಮನೆ ಕಂಡ್ರೆ ಕಂಡನೇ ಸಿಗ್ತಾಯಿತ್ತು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಹೇಳಿದ ತಕ್ಷಣ ರೀ ಅಂತೇಳ್ಬಿಟ್ಟು ಒಂದೇಟು ಹೊಡಿತಾಳೆ ಮೀನಾ ಅವನಿಗೆ. ಆದರೆ ಕಣೆ ಈಗೇನೋ ಒಂಥರ ಸುಖ ಕಣೆ, ಈ 3000 ರೂಪಾಯಿನ ತಗೊಂಡೋಗಿ ತಿನ್ಬೇಕನ್ನೋ ಆಸೆ ನಂಗೆ ತುಂಬ ಇದೆ. ಯಾಕೆ ಗೊತ್ತಾ, ಕಣ್ ಸುತ್ತ ಕಪ್ಪಾಗೋವರೆಗೂ ವಯಸ್ಸಾಗ್ಬಿಡುತ್ತೆ ಕಣೆ, ಕಪ್ಪಾದ್ಮೇಲೆ ತಿನ್ನೋಕ್ಕಾಗಲ್ಲ, ಈ ವಯಸ್ಸಿದಾಗೆ ನಮ್ಮ ಆಸೆಗಳೆಲ್ಲ ಬಗೆಹರಿಸ್ಕೊಬಿಡ್ಬೇಕು ಅಂತ ಹೇಳ್ತಾನೆ ಸೂರ್ಯ. ರೀ ಯಾವತ್ತಾದರೂ ತಿನ್ಬೋದು ರೀ, ಇವಾಗ ಉಂಡಿಗೆ ಹಾಕಿ ಫಸ್ಟ್ ರೂಮ್ ಕಟ್ಸೋಣ, ಆವಾಗ ನಿನ್ನ ನೋಡಿ ಎಲ್ಲರೂ ಮನೆಗಳವರು ಹೊಗಳ್ತಾರೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಇಲ್ಲಿ ಯಾವ ರೀತಿ ಸ್ಕೆಚ್ ಹಾಕೋದು ಫೋನ್ ತೊಗೊಳಕ್ಕೆ ಅಂತ ಇವಳು ರೋಹಿಣಿ ಸ್ಕೆಚ್ ಹಾಕ್ತಾ ಇರ್ತಾಳೆ. ಹಾಕ್ಬೇಕಾದಾಗ ಸೂರ್ಯ ಮಲಗಿರ್ತಾನೆ, ಫೋನು ಅಲಾರಾಮ್ ಹೊಡ್ಕೊಳ್ಳುತ್ತೆ. ಯಪ್ಪ 8 ಗಂಟೆ ಆಗಿದೆಯಲ್ಲ, ನಂಗೆ ಗೊತ್ತೇ ಇಲ್ಲ ಎಷ್ಟೊತ್ತು ಮಲಗಿದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಅಲ್ಲೇ ಇಟ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಟ್ಟು ಹೋಗ್ತಾನೆ. ಮೀನಾಲಿ ತಿಂಡಿಗೆ ರೆಡಿ ಮಾಡ್ತಾ ಇರ್ತಾಳೆ. ಏನು ಮಾಡ್ತಿದ್ಯಾ ತಿಂಡಿ ಅಂದಾಗ, ರೀ ಪೂರಿ ಮಾಡ್ತಿದ್ದೀನಿ ರೀ ಅಂದಾಗ, ಅಲ್ಲ ಕಣೆ ಇಷ್ಟೊತ್ತಾದರೂ ಎದಾಳ್ಸೇ ಇಲ್ವಲ್ಲ, 8 ಗಂಟೆ ಆಗಿದೆ ರೀ, ಎಷ್ಟು ಸರಿ ರೀ ನಿಮ್ಮನ್ನು ಎದಾಳ್ಸೋದು, ಎದಾಳಿಸಿ ಎದಾಳಿಸಿ ನಾನೇ ಬೇಜಾರು ಮಾಡ್ಕೊಂಡು ಬಂದ್ಬಿಟ್ಟೆ ಅಂತೇಳಿ ಮೀನಾ ಹೇಳ್ತಾಳೆ. ಮತ್ತು ಆಯ್ತಮ್ಮ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತೇಳಿ ಫ್ರೆಶ್ ಅಪ್ ಆಗೋಕೆ ಹೋಗ್ತಾನೆ. ಅಲ್ಲಿ ಮೊಬೈಲ ಚಾರ್ಜಿಂಗ್ ಹಾಕಿಲ್ಲ, ಹಂಗೆ ಚಾರ್ಜಿಂಗ್ ಹಾಕಿ ಹೋಗಬೇಕು ಅಂತ ಹೇಳ್ಬಿಟ್ಟು ಬರ್ತಾನೆ ಅವನು. ಇಲ್ಲಿ ಇವಳು ಫೋನ್ ತೊಗೊಳ್ಳೋಣ ಅಂತ ಆತುರದಿಂದ ಕಾತಿರ್ತಾ ಬರ್ತಾ ಇರ್ತಾಳೆ. ಅಲ್ಲಿ ಸೂರ್ಯ ಬಂದ್ಬಿಡ್ತಾನೆ. ಸಡನ್ನ ಶಾಕ್ ಆಗಿಬಿಡುತ್ತೆ, ಯಾಕೆ ಇಲ್ಲಿದ್ದಾಳೆ ಪೌಡ್ರಮ್ಮ ಅಂತ ಹೇಳ್ಬಿಟ್ಟು. ಯಾಕೆ ಇಲ್ಲಿ ಅಡ್ಡಾಡ್ತಾ ಇದ್ದೀರಾ ಅಂದಾಗ, ಏನೋ ಮಂಚ ಗಿಂಚ ದೇವ್ಕೊಂಡು ಹೋಗಿ ಬಂದಿದ್ದೀರಾ ಹೇಗೆ ಅಂದಾಗ, ಹೋಗ್ರಿ ರೀ ಆ ಮಂಚನ ದೇವ್ಕೊಂಡು ಹೋಗಿ ಬರುತ್ತಾ, ಯಾವ ಥರ ಮಾತಾಡ್ತಿದ್ದೀರಾ, ನಾನು ಎಲ್ಲಿ ಬೇಕಾದ್ರೂ ಅಡ್ಡಾಡ್ತೀನಿ, ಅದನ್ನು ಕಟ್ಕೊಂಡು ನಿಮ್ಗೇನಾಗಬೇಕೈತೆ ಅಂತೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಅವ್ನು ಫೋನ್ ತೊಗೊಂಡು ಯಾಕೋ ಮುಖ ಮುಖ ನೋಡಿಕೊಂಡು ಸುಮ್ಮನೆ ಅವ್ನ ಪಾಡಿಗೆ ಅವ್ನು ಹೊರಟೋಗ್ತಾನೆ. ಹೊರಟೋದ ತಕ್ಷಣವೇ ಇವಳು ಆ ಫೋನ್ ಮಿಸ್ ಆಯ್ತಲ್ಲ ಅಂತೇಳ್ಬಿಟ್ಟು ಮತ್ತೆ ವಾಪಸ್ ಬರ್ತಾಳೆ. ಮತ್ತೆ ಇಲ್ಲಿ ಒಂದು ಹತ್ರ ಬಂದ್ಬಿಟ್ಟು ಸೂರ್ಯ ಮೊಬೈಲ ಚಾರ್ಜಿಂಗ್ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಸ್ನಾನಕ್ಕೆ ಹೋಗ್ತಾನೆ. ಆ ಫೋನ್ನ ಎತ್ಕೊಬಿಡ್ತಾಳೆ ಅವಳು. ಎತ್ಕೊಂಡ ತಕ್ಷಣವೇ ಸಡನ್ನಾಗೆ ಮೀನಾ ಬಂದುಬಿಡ್ತಾಳೆ. ಮೀನಾ ಬಂದ ತಕ್ಷಣ ಅಲ್ಲಿ ಮಂಚ ಇರುತ್ತೆ, ಮಂಚದ ಕೆಳಗಡೆ ತೂರ್ಕೊಬಿಡ್ತಾಳೆ. ತೂರ್ಕೊಂಡು ಬಂದು ಅಲ್ಲೇ ಕೂತ್ಕೋತಾಳೆ ಮೀನಾ ಮಂಚದ ಮೇಲೇ. ಇವ್ರು ಎಲ್ಲೋದ್ರು ಅಂತ ಹೇಳ್ಬಿಟ್ಟು, ಏ ಮೀನಾ ಟವಲ್ ತಗೊಂಡಿದ್ದ ಕಡೆ ಟವಲ್ ತಂದು ಕೊಡೆ ಅಂತ ಹೇಳ್ತಾನೆ. ಅವನು ಟವಲ್ ಕೊಡೋಣ ಅಂತ ಅವಳು ಹೋಗ್ತಾಳೆ. ಇಲ್ಲಿಗೆ ಆಲೆ ಮತ್ತೆ ಶಾಂತಿ ಬರ್ತಾಳೆ. ಶಾಂತಿ ಬಂದ್ಬಿಟ್ಟು ಕಸ್ತೂರಿ ಹತ್ರ ಮಾತಾಡ್ತಿರ್ತಾಳೆ. ಬ್ಯಾಗ್ ಎಲ್ಲೋ ಆಗ್ತೆ ಕಣಿ, ಈ ಬ್ಯಾಗ್ ಎಲ್ಲೈತೋ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಬ್ಯಾಗ್ ಇರುತ್ತೆ, ಬ್ಯಾಗ್ನ ತೊಗೊಂಡು ಕಸ್ತೂರಿ ಹತ್ರ ಮಾತಾಡ್ತಾ ಇರ್ತಾಳೆ. ಯಾಕೋ ಭರತನಾಟ್ಯಕ್ಕೆ ಸುಮಾರು ಜನ ಬರ್ತಾ ಇಲ್ಲ ಕಣೆ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಜನ ಸೇರಿಸ್ಕೋಬೇಕಂತ ಅವಳು ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಸೂರ್ಯ ಬರ್ತಾನೆ. ಅವಳು ಮಂಚದ ಕೆಳಗಡೆನೇ ಇರ್ತಾಳೆ. ಸೂರ್ಯ ಬಂದ್ಬಿಟ್ಟು, ಏ ಮೀನಾ ಆ ಟವಲ್ ತೊಗೊಂಡು ಬರೀ, ನಾನು ಮೈ ತೊಳ್ಕೊಳೋಣ ಅಂತ ಹೋದೆ, ಮತ್ತೆ ಹಂಗೆ ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ತಲೆಗೂ ಹೊಯ್ಕೊಬಿಟ್ಟೆ, ಸ್ವಲ್ಪ ಒರೆಸೆ ಅಂತ ಹೇಳ್ಬಿಟ್ಟು ಒರೆಸ್ಕೊತಾ ಇರ್ತಾನೆ. ಇಲ್ಲಿ ಮನೋಜ್ ಇದ್ಕೊಂಡು ಒಂದು ಹತ್ರ ಕೂತ್ಕೊಂಡು, ಅಮ್ಮ 500 ರೂಪಾಯಿ ಕೊಡಿ ಅಮ್ಮ ಅಂತ ಅಮ್ಮನ ಕೇಳ್ತಾ ಇರ್ತಾನೆ. ಹೇ ನನ್ನ ಹತ್ರ ದುಡ್ಡಿಲ್ಲ ಕಣೋ, ನೀನು ಶೋರೂಮ್ ಮ್ಯಾನೇಜರ್ ಆಗಿಬಿಟ್ಟು ನಿನ್ನ ಹೆಂಡ್ತಿ ಬ್ಯೂಟಿ ಪಾರ್ಲರ್ ಇಟ್ಕೊಂಡು 500 ರೂಪಾಯಿ ನನ್ನ ಕೇಳ್ತೀಯ ಅಂದಾಗ, ಅಮ್ಮ ಅಮೌಂಟೆಲ್ಲ ಬರೀ ಅಕೌಂಟಲ್ಲಿದೆ ಅಮ್ಮ, ಕ್ಯಾಶ್ ಬೇಕಾಗಿತ್ತು ನನಗೆ, ಗಾಡಿನ ಸರ್ವಿಸಿಗೆ ಬಿಡಬೇಕಿತ್ತು, ಕ್ಯಾಶ್ ಬೇಕಾಯಿತು ನನಗೆ, ನಾನು ಇವತ್ತು ಯಾವುದನ್ನ ಗಾಡಿನ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳಿ ಮನೋಜ್ ಹೇಳ್ತಿರ್ತಾನೆ. ಅಮ್ಮ ನಿನ್ನ ಹತ್ರ ಇಲ್ಲಾಂದ್ರೆ ಅಪ್ಪನ ಹತ್ರ ಇಸ್ಕೊಡಮ್ಮ ಅಂದಾಗ, ನಿಂದೊಂದು ಕಾಟ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಮನೋಜ್ ಇದ್ಕೊಂಡು, ಅಮ್ಮ ಬೇಗ ಬೇಕಮ್ಮ 500 ರೂಪಾಯಿ ಕೊಡಿಯಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಇಲ್ಲಿ ಸೂರ್ಯ ಮತ್ತು ಮೀನಾ ತಲೆ ಒರೆಸ್ಕೋತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.